ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ನೇತಾಜಿ ಶಿಕ್ಷಣ ಸಂಸ್ಥೆಯ 25ನೇ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಉದ್ಘಾಟಿಸಿದ ಶಾಸಕರು ಆದ ಜಿ ಹಂಪಯ್ಯ ನಾಯಕ್ ಅವರು ಇದೇ ಸಂದರ್ಭದಲ್ಲಿ ಮಾತನಾಡಿ, ಈ ಶಿಕ್ಷಣ ಸಂಸ್ಥೆಯು ಪ್ರಾರಂಭದಿಂದ ಹಲವು ಕಷ್ಟವನ್ನ ಅನುಭವಿಸಿದ ಕೆ ನರಸಿಂಹ ಹಾಗೂ ಕೆ ವಿಜಯಲಕ್ಷ್ಮಿ ದಂಪತಿಗಳು ಪಟ್ಟಿದ ಪರಿಶ್ರಮವು ಇಂದು ಸುದೀರ್ಘವಾದ 25 ವರ್ಷಗಳ ಸಂಭ್ರಮಾಚರಣೆಯನ್ನ ಮಾಡುತ್ತಿರುವುದು ಸಂತೋಷದ ವಿಷಯ. ನಿನ್ನೆಯ ದಿನ ಶಾಲೆಯಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಮ್ಮೇಳನ ಕಾರ್ಯಕ್ರಮ ನಡೆದಿದೆಯಂತೆ. ಸರಿಸುಮಾರು 2000 ವಿದ್ಯಾರ್ಥಿಗಳು ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಾ ಇರೋದು ಹೆಮ್ಮೆಯ ವಿಷಯ. ಮುಂದಿನ ದಿನಮಾನದಲ್ಲಿ ಈ ಶಾಲೆಯು ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದಿದ್ದಾರೆ. ಹಾಗೂ ಕಳೆದ ಬಾರಿ ವಿಜ್ಞಾನ ಮತ್ತು ವಸ್ತು ಪ್ರದರ್ಶನ ಸಂದರ್ಭದಲ್ಲಿ 5 ಲಕ್ಷ ರೂಪಾಯಿ ದೇಣಿಗೆ ನೀಡುತ್ತೇನೆಂದು ಹೇಳಿದ್ದೆ. ಕೊಟ್ಟ ಮಾತಿನಂತೆ 5 ಲಕ್ಷ ರೂಪಾಯಿಯನ್ನ ದೇಣಿಗೆಯಲ್ಲಿ ಈ ದಿನ ನಾನು 3 ಲಕ್ಷವನ್ನ ಸಲ್ಲಿಸ್ತೀನಿ, ಇನ್ನು 2 ದಿನದಲ್ಲಿ 2 ಲಕ್ಷ ರೂಪಾಯಿಗಳನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಕಲ್ಮಠದ ಶ್ರೀಗಳು ಬಾಲಸ್ವಾಮಿ ಕೊಡ್ಡಿ, ಜಿ ನಾಗರಾಜ್ ರೌಡ್ರು, ಮಹಂತೇಶ ಸ್ವಾಮಿ, ಪುರಸಭೆ ಅಧ್ಯಕ್ಷರು ಆದ ಲಕ್ಷ್ಮೀ ಡಿ ವೀರೇಶ್, ರಮೇಶ್ ಬಾಬು ಯಾಳಗಿ, ಶರ್ಪದ್ದೀನ್ ಪೋತ್ನಾಳ್, ಸಬ್ ಜಲ್ಲಿ ಸಾಬ್ ಶಾಖ್, ಬಸವರಾಜ್ ಭಜಂತ್ರಿ, ಸಿದ್ದಲಿಂಗಪ್ಪ ವಕೀಲರು, ಪ್ರವೀಣ್ ಎಂ ಈರಣ್ಣ, ಸಲ್ಲಾವುದ್ದೀನ್, ಶಾಲೆಯ ಸಿಬ್ಬಂದಿ ವರ್ಗ, ಮುದ್ದು ಮಕ್ಕಳು, ಪಾಲಕರು ಉಪಸ್ಥಿತರಿದ್ದರು. Syed Khader Basha, TV 20 Kannada news, Manvi.